ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಈಗ ಆಲ್ರೆಡಿ ಎಚ್ ಕೆ ಭಾಗಕ್ಕೆ pdo ಪರೀಕ್ಷೆ ಆಗಿದೆ ನವೆಂಬರ್ ಹದಿನೇಳರಂದು. ಈಗ ಡಿಸೆಂಬರ್ ಆರು ಮತ್ತು ಏಳರಂದು NON-HK ಭಾಗಕ್ಕೆ pdo ಪರೀಕ್ಷೆ ನಡೆಸ್ತಾ ಇದ್ದಾರೆ. ಸೊ ಹೀಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಎಚ್ ಕೆ ಭಾಗದ pdo paper analysis ಮಾಡ್ತೀನಿ ನಾನು. ಅದು ಹೇಗಿತ್ತು ಅದೇ ಥರ ಒಂದು ಮಾಡಲಲ್ಲಿ NON-HKಗೂ ಬರ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ನಾನು ಇವತ್ತು ಆ ವಿಷಯದ ಬಗ್ಗೆ ಚರ್ಚೆ ಮಾಡ್ತೇನೆ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಒಂದು ಐದು ಸೆಕೆಂಡಲ್ಲಿ. ಓಕೆ, ಸೊ ಅದಕ್ಕಿಂತ ಮುಂಚೆ ತಮಗೆ ಯಾರಿಗಾದರೂ ಮಾಡೆಲ್ ಕ್ವಶನ್ ಪೇಪರ್ಸ್ ಬೇಕು, ನಾನು ಇನ್ನೂ ಕ್ವಶನ್ ಪೇಪರ್ ಸಾಲ್ವ್ ಮಾಡಿಲ್ಲ ಅಂತ ಅನ್ಸಿದ್ರೆ ನನ್ನ ಹತ್ರ ಒಂದಿಷ್ಟು ಪ್ರಶ್ನೆ ಪತ್ರಿಕೆಗಳಿದೆ. samanya kannda ನೋಡಿ, samanya kannda ಎಂಟು ಪ್ರಶ್ನೆ ಪತ್ರಿಕೆಗಳಿದೆ. ಪ್ರತಿ ಪ್ರಶ್ನೆ ಪತ್ರಿಕೆಗೆ ಟ್ವೆಂಟಿ ರುಪೀಸ್ ಆಗುತ್ತೆ. ಪಿ ಡಿ ಎಫ್ ಫೈಲ್ ಕಳಿಸ್ತ ಫೈಲ್ ಇರುತ್ತೆ. ಸೊ ಒನ್ ಸಿಕ್ಸ್ಟಿ ರುಪೀಸ್ ಆಗುತ್ತೆ. ಈ number seven zero two six five eight three six two five ನೀವು ವಾಟ್ಸಪ್ ಮಾಡಬೇಕು. ಸೊ ನೀವು ಕೆ ಅಂತ ನೀವು ಕಳಿಸಿದ್ರೆ, ವಾಟ್ಸಪ್ ಮಾಡಿ ಮೆಸೇಜ್ ಕಳಿಸಿದ್ರೆ ನಾನು ಕ್ವಶನ್ಸ್ ಕಳಿಸ್ತೀನಿ, ನೀವು ಫೋನ್ಪೇ ಮಾಡಬೇಕು ಒನ್ ಸಿಕ್ಸ್ಟಿ. ಅದೇ ಥರ ಸಾಮಾನ್ಯ ಇಂಗ್ಲೀಷ್, general english ಪೇಪರ್ ಟೂದಲ್ಲಿ general english ಇದೆಯಲ್ಲ, ಹತ್ತು ಪ್ರಶ್ನೆ ಪತ್ರಿಕೆಗಳು ಸಿದ್ಧಪಡಿಸಿದ್ದೀನಿ. ಇದನ್ನು ಪಿ ಡಿ ಎಫ್ ಇದೆ, ಟ್ವೆಂಟಿ ರುಪೀಸ್ ಆಗುತ್ತೆ. ಪ್ರತಿ ಪ್ರಶ್ನೆ ಪತ್ರಿಕೆಗೆ ಟೂ ಹಂಡ್ರೆಡ್ ಆಗುತ್ತೆ. ಸೊ ನಿಮಗೆ general english ಬೇಕಂದರೆ ಜೆ ಇ ಅಂತ ಟೈಪ್ ಮಾಡಬೇಕು. ನಿಮಗೆ ಎರಡೂ ಬೇಕು ಅಂದರೆ ಕನ್ನಡ ಪ್ಲಸ್ ಜೆ ಇ ಅಂತ ಟೈಪ್ ಮಾಡಿ ಎರಡು ಕಳಿಸ್ತೀನಿ. ಸರ್ ನಮಗೆ ತ್ರೀ ಸಿಕ್ಸ್ಟಿ ಪಿ ಡಿ ಎಫ್ಗೆ ನಾವು ತ್ರೀ ಸಿಕ್ಸ್ಟಿ ಕೊಡಬೇಕಾ, ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ನಿಮಗೆ ಅನಿಸಿದ್ರೆ ಇನ್ನೊಂದು ಆಫರ್ ಇದೆ. ಏನಂದರೆ ನಿಮಗೆ ಇದ್ರ ಜೊತೆಗೆ ಎಂಟು gk ಪ್ರಶ್ನೆ ಪತ್ರಿಕೆಗಳು ಕೊಡ್ತಾ ಇದ್ದೀನಿ ಫ್ರೀ. ನೀವು ನನಗೆ ಮುನ್ನೂರ ಅರವತ್ತು ಫೋನ್ಪೇ ಮಾಡಿದ್ರೆ ಎಂಟು samanya kannda, ಹತ್ತು general english, ಎಂಟು G K paper one, P D O paper ಒನಲ್ಲಿ gk ಇದೆಲ್ಲ, ಇತಿಹಾಸ, ಎಕನಾಮಿಕ್ಸು, ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಎಲ್ಲ ಇದೆ. ಪ್ಲಸ್ ಅದ್ರ ಜೊತೆಗೆ ಮೂರು current affairs question paper, July, August, September, October ಇತ್ತೀಚಿಂದು ಆ ನಾಲ್ಕು ತಿಂಗಳದ್ದು ಸೇರಿಸಿ ಮುನ್ನೂರು ಕ್ವಶನ್ಸ್ ಇದೆ. ಸೊ ಅದನ್ನು ಕೂಡ ನಿಮಗೆ ಫ್ರೀಯಾಗಿ ಕೊಡ್ತೀನಿ. ಟೋಟಲ್ ಇಪ್ಪತ್ತೊಂಬತ್ತು ಪ್ರಶ್ನೆ ಪತ್ರಿಕೆಗಳು ನಿಮಗೆ ಸಿಗುತ್ತೆ. ಟ್ವೆಂಟಿ ನೈನ್, ಎಂಟು ಕನ್ನಡ, ಹತ್ತು general english ಹದಿನೆಂಟು, ನೆಕ್ಸ್ಟ್ ಎಂಟು gk ಇಪ್ಪತ್ತಾರು, ಮೂರು current affairs, ಇಪ್ಪತ್ತೊಂಬತ್ತು ಪ್ರಶ್ನೆ ಪತ್ರಿಕೆಗಳು ಸಿಗುತ್ತೆ. ಇದರ ಅವಕಾಶ ಪಡ್ಕೊಳ್ಳಿ. ಈಗ ಈ ಒಂದು ವಾರದಲ್ಲಿ ಎಲ್ಲ ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ರೆ ಮತ್ತಷ್ಟು ನಿಮ್ಮ ನಾಲೆಜ್ ಹೆಚ್ಚಾಗುತ್ತೆ. ಅದೇ ಕ್ವಶನ್ಸ್ ರಿಪೀಟ್ ಆಗ್ಬೋದು. ಆಮೇಲೆ ನೀವು ಹೆಚ್ಚು ಕ್ವಶನ್ ಪೇಪರ್ ಸಾಲ್ವ್ ಮಾಡೋದ್ರಿಂದ ನೀವು ಅಲ್ಲಿ ಎಕ್ಸಾಮಲ್ಲಿ ಯಾವುದೂ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಮಾಡಲ್ಲ. ನಿಮ್ಮ ಒಂದು ಕಾನ್ಫಿಡೆನ್ಸ್ ಲೆವೆಲೇ ಚೇಂಜ್ ಆಗುತ್ತೆ. ನಾ ಗ್ಯಾರಂಟಿ ಕೊಡ್ತೇನೆ. ಕ್ವಶನ್ಸ್ ಮಾತ್ರ ತುಂಬ ಸ್ಟ್ಯಾಂಡರ್ಡ್ ಇದೆ. gk ಗೆ ಎಕ್ಸ್ಪ್ಲನೇಷನ್ ಕೂಡ ಇದೆ, gk ಕ್ವಶನ್ಸ್ಗೆ ವಿವರಣೆ ಕೂಡ ಇದೆ. ಕೀ ಆನ್ಸರ್ಸ್ ಅಂತ ಕೊಡಲೇಬೇಕು, ಇದ್ದೇ ಇರುತ್ತೆ. ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲ, ಕ್ಲಿಯರ್ ಇದೆ. ಯಾರು ದಯವಿಟ್ಟು ಕಾಲ್ ಮಾಡಬೇಡಿ. ಈ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಹಾಕಿದ್ರೆ ನಾನು ನಿಮಗೆ ಕಳಿಸ್ತೇನೆ. ನಿಮ್ಗೆ ಏನೇ ಡೌಟ್ ಇದ್ದರೂ ಮೆಸೇಜ್ ಮಾಡ್ಬೋದು. ಕ್ಲಿಯರ್ ಇದೆ. ಓಕೆ, ಸೊ ಈಗ ವಾಪಸ್ ಟಾಪಿಕ್ಕಿಗೆ ಬರೋಣ. ಈಗ ಟಾಪಿಕ್ ನೋಡೋಣ. ಏನಪ್ಪ ಅಂದರೆ pdo ಪರೀಕ್ಷೆ ಎಚ್ ಕೆ ಭಾಗಕ್ಕಾಯಿತು. ಆ ಪೇಪರನ್ನು ಅನಾಲಿಸಿಸ್ ಮಾಡಿದಾಗ, ಈಗ ನಾವು ನಾನಾಗಿ ಅದನ್ನು ಅನಾಲಿಸಿಸ್ ಮಾಡಿದಾಗ, ಅದನ್ನು ಇಟ್ಕೊಂಡು ನೋಡಿದಾಗ, ಈಗ ನೆಕ್ಸ್ಟ್ NON-HKಗೂ ಅದು ಬರುವಂಥ ಚಾನ್ಸಸ್ ತುಂಬ ಇದೆ. ಅದೇ ಮಾಡಲಲ್ಲಿ ಕ್ವಶನ್ ಪೇಪರ್ ಬರುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಫಸ್ಟ್ ನೋಡಿ, ಒಂದು ನಿಮಿಷ. ಫಸ್ಟ್ ನೋಡಿ, ಒಂದನೇ ಪಾಯಿಂಟ್ ನಾ ಹೇಳಬೇಕು ನಿಮಗೆ, ಇಲ್ಲಿ syllabus ಗೆ ಸ್ಟಿಕ್ ಆಗಿದ್ದಾರೆ. ಇದು ಭಾಳ ಖುಷಿ ವಿಚಾರ. ನೋಡಿ, ನೀವು ವಿಲೇಜ್ ಅಕೌಂಟೆಂಟಲ್ಲಿ ನೋಡ್ರಿ, syllabus ಲ್ಲಿರೋ ಟಾಪಿಕ್ ಬೇರೆ, ಕ್ವಶನ್ಸೇ ಬೇರೆ ಇತ್ತು. syllabus ಲ್ಲಿ ಇದೆಲ್ಲ ಕವರ್ ಆಗಿಲ್ಲ ವಿಲೇಜ್ ಅಕೌಂಟೆಂಟಲ್ಲಿ. ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ನೋಡ್ರಿ ನೀವು question paper. But P D O H K ಭಾಗಕ್ಕೆ exam ನಡೆಸಿದಾಗ syllabus ಲ್ಲಿ ಏನಿದೆ ಅದೇ ಕ್ವಶನ್ಸ್ ಬಂದಿದೆ. ಮತ್ತು ಎಲ್ಲ ಟಾಪಿಕ್ಗೂ ಇಂಪಾರ್ಟೆನ್ಸ್ ಅಷ್ಟೇ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಇದನ್ನು ಒಪ್ತೀರಾ?
ಈಗ ಸಹಕಾರಕ್ಕೆ ಸಂಬಂಧಪಟ್ಟ ಕ್ವಶನ್ಸ್ ಬಂದಿದೆ, ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟ ಕ್ವಶನ್ಸ್ ಬಂದಿದೆ, ರೂರಲ್ ಡೆವಲಪ್ಮೆಂಟ್ಗೆ ಸಂಬಂಧ ಸಂಬಂಧಪಟ್ಟ ಕ್ವಶನ್ಸ್ ಬಂದಿದೆ, ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟ ಕ್ವಶನ್ಸ್ ಬಂದಿದೆ. ಯಾವ ಏರಿಯಾನೂ ನೆಗ್ಲೆಕ್ಟ್ ಮಾಡಿಲ್ಲ, ಯಾವ ಏರಿಯಾಗೂ ಹೆಚ್ಚಿಗೆ ಮಹತ್ವ ಕೊಟ್ಟಿಲ್ಲ, ಎಲ್ಲ ಸಮಾನವಾದಂಥ ಒಂದು ಸ್ಥಿತಿಯಲ್ಲಿ ತೊಗೊಂಡೋಗಿದ್ದಾರೆ. ಇದು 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 ನೆನ್ಪಿಟ್ಕೊಳ್ಳಿ, syllabus ಸ್ಟಿಕ್ ಆಗಿ. ಸೊ ಹೀಗಾಗಿ ನೀವು ಇಲ್ಲಿ non H K P D O ಬರೆಯೋರು ಏನು ಮಾಡಬೇಕು, ಇವತ್ತೇ ಮತ್ತೊಂದ್ಸಲ syllabus ನೋಡಬೇಕು. ಆ ಸಿಲೆಬಸ್ಸಲ್ಲಿ ಯಾವುದಾದ್ರೂ ಟಾಪಿಕ್ಗಳು ನೀವು ಕವರ್ ಮಾಡಿಲ್ಲ ಅಂದರೆ ಈಗ ಕವರ್ ಮಾಡ್ಕೋಬೇಕು, ಯಾವುದಕ್ಕೂ ನಿಗ್ ನಿರ್ಲಕ್ಷ್ಯ ಮಾಡಿಲ್ಲ ಅವರು. ಒಂದೇದು. ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಪ್ಪಾ ಅಂದರೆ, ಸರ್ ಇದು pdo exam ಇದೆ, ಸೊ ಪಂಚಾಯತ್ ರಾಜ್ಗೆ ಭಾಳ ಇಂಪಾರ್ಟೆನ್ಸ್ ಕೊಡ್ತಾರೆ, ತುಂಬ ಕ್ವಶನ್ಸ್ ಬರುತ್ತೆ ಇದರಲ್ಲಿ. ಯಾಕಂದರೆ ನಿಮ್ಗೆ ಗೊತ್ತಿರಲಿ, pdo ಮುಂಚೆ exam ಹೆಂಗಿತ್ತಪ್ಪ ಅಂದರೆ ಪಂಚಾಯತ್ ರಾಜ್ ಸಂಬಂಧಪಟ್ಟಂಗೆ ಒಂದು ಪೇಪರ್ ಟೂ ಅಂತಿತ್ತು, ಗೊತ್ತಿದೆಯಲ್ಲ? ಥಮ್ಸ್ ಅಪ್ ಲೈಕ್ ಮೇಲೆ ಕ್ಲಿಕ್ ಮಾಡಿ, ಎಸ್ ಸರ್ ನಮ್ಗೆ ಗೊತ್ತಿತ್ತು ಅನ್ನೋದು. ಮುಂಚೆ syllabus ಹೆಂಗಿತ್ತಂದರೆ ಪೇಪರ್ ಟು ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಿತ್ತು, ಎಲ್ಲ ನಾ ಅಧಿನಿಯಮಗಳು ಎಲ್ಲ ಅದರಲ್ಲಿ ಡಿಟೇಲ್ ಇತ್ತು, ಪ್ರಕರಣಗಳು ಭಾಳಷ್ಟು ಬರ್ತಿತ್ತು. ಹೀಗಾಗಿ ಅದಕ್ಕೆ ಭಾಳ ಕ್ವಶನ್ಸ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ, ಆ ಥರ ಕೊಟ್ಟಿಲ್ಲ. ಸೊ ಒಂದು ಸಾಮಾನ್ಯ ಗ್ರೂಪ್ಸಿಗೆ ಯಾವ ಥರ exam ಮಾಡಬೇಕು ಅಥವಾ syllabus ಏನಿದೆ ಅದನ್ನು ಮಾಡಿದ್ದಾರೆ. ಸೊ ಪಂಚಾಯತ್ ರಾಜಲ್ಲಿ ಕ್ವಶನ್ಸ್ ಬಂದಿದೆ, ಆದರೆ ಆ ರೇಂಜ್ಗೆ ತುಂಬ ಬರುತ್ತೆ ಆ ಥರ ಏನಿಲ್ಲ. ಕ್ಲಿಯರ್ ಇದೆಯಾ? ಸೊ ಈ ಪಾಯಿಂಟ್ ಕೂಡ ನೆನ್ಪಿಟ್ಕೋಬೋದು. ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನಪ್ಪಾ ಅಂದರೆ ಪೇಪರ್ ಟೂ ಬಗ್ಗೆ ಮಾತಾಡೋಣ. ಈಗ ಸ್ಪೆಸಿಫಿಕ್ ಪೇಪರ್ ಅಂತ ಕರಿತೀವಿ ನಾವು, ಅಂದರೆ ನಿರ್ದಿಷ್ಟ ಪತ್ರಿಕೆ, ಕನ್ನಡ, samanya kannada, general english ಮತ್ತು computer. ನೀವು ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗೆ ಹೋಲಿಸಿದಾಗ ಇಲ್ಲಿ ಪೇಪರ್ ತುಂಬ ಈಸಿ ಇತ್ತು ಅಂತ ನಾವು ಹೇಳ್ಬೋದು ಅನ್ಸುತ್ತಾ? ಥಮ್ಸ್ ಅಪ್ ಮೇಲೆ ಎಸ್ ಸರ್ ಅನ್ನೋರು ಆ ಒಂದು ಲೈಕ್ ಥಮ್ಸ್ ಅಪ್ ಮೇಲೆ ಕ್ಲಿಕ್ ಮಾಡಿ. ವಿಲೇಜ್ ಅಕೌಂಟೆಂಟಲ್ಲಿ computer ಕ್ವಶನ್ಸ್ ಎಲ್ಲ ಸಾಲ್ವ್ ಮಾಡೋಕೆ ಆಗ್ತಾನೆ ಇರಲಿಲ್ಲ, ಎಲ್ಲ ಡೇಟಾ ಅನಾಲಿಸಿಸ್ ಅನ್ನಾಹುತ ಇತ್ತು. ಡಿಗ್ರಿ ಅದ್ರಾಗೆ ಡಿಗ್ರಿ ಓದೋರಿಗೂ ಕಷ್ಟ ಇತ್ತು, ಮತ್ತದು ಪಿ ಯು ಸಿ ಮೇಲಿನ ಪೋಸ್ಟ್. ಆದರೆ pdo ಅಷ್ಟು ಕಷ್ಟ ಇರಲಿಲ್ಲ. ಮತ್ತು ಇಂಗ್ಲೀಷ್, general english ಕೂಡ ಅಷ್ಟೇ ತುಂಬ ಈಸಿ ಇತ್ತು. ಸೊ ಹೀಗಾಗಿ ವಿಲೇಜ್ ಅಕೌಂಟೆಂಟ್ಗೆ ಹೋಲಿಸಿದಾಗ pdo ಪರೀಕ್ಷೆಗೆ, ಎಚ್ ಕೆ ಭಾಗದ pdo ಪರೀಕ್ಷೆಗೆ ಅಷ್ಟೊಂದು ಟಫ್ ಆಗಿ ಬರಲಿಲ್ಲ. ಬಟ್ syllabus ಹೆಂಗಿದೆ ಹಂಗೆ ಕೇಳಿದರೆ ಆರಾಮ್ಸೆ ನೀವು ನೀವು ಪ್ರಾಮಾಣಿಕವಾಗಿ ಓದಿದರೆ ಆರಾಮ್ಸೆ ನೀವು score ಮಾಡ್ಕೋಬೋದು. ನಿಮ್ಗೆ ಒಂದು ಗೊತ್ತಿರಲಿ, ನೀವು ನಿಜವಾಗ್ಲೂ ಸ್ಕೋರಿಂಗ್ ಟಾಪಿಕ್ ಪೇಪರ್ ಯಾವುದಂದ್ರೆ ಪೇಪರ್ ಟೂನೇ. ಯಾವಾಗಲೂ ಇದು ಗಮನ ಇಟ್ಕೊಳ್ಳಿ, ಪೇಪರ್ ಟು ಯಾರು ಸರಿಯಾಗಿ score ಮಾಡ್ಕೊಂತೀರಿ ನೀವು ನೌಕರಿ ಮಾಡ್ಕೊಂತೀರಿ. ಪೇಪರ್ ಒನ್ನಲ್ಲಿ ಒಮ್ಮೆ ಅನಿರೀಕ್ಷಿತ ಬಂದುಬಿಡ್ಬೋದು, ಪೇಪರ್ ಒನ್ನಲ್ಲಿ gk ಏನು ಬೇಕಾದ್ರೂ ಅವ್ನು ಹಾಕ್ಬಿಡ್ಬೋದು, ಆದರೆ ಪೇಪರ್ ಟೂದಲ್ಲಿ ಅದೇ ಇರುತ್ತೆ, ಅದು ಬಿಟ್ಟರೆ ಹೇಗೆ ಎಕ್ಸ್ಟ್ರಾ ಏನೂ ಬರಲ್ಲ, ಅದೇ ಗ್ರಾಮರು ಅದೇ ಇರುತ್ತೆ. ಅಲ್ಲಿ ಸ್ವಲ್ಪ ಲಿಮಿಟೆಡ್ ಇದೆ syllabus, ಅದನ್ನು ನೀವು ಅರ್ಥ ಮಾಡಿಕೊಂಡು ಪೇಪರ್ ಟೂನೇ ಸ್ವಲ್ಪ ಕರೆಕ್ಟಾಗಿ syllabus ಪ್ರಕಾರ ಆ್ಯಸ್ ಪರ್ syllabus ನೀವು ರೆಡಿ ಆಗಿದ್ದೇ ಆದಲ್ಲಿ ನಿಮಗೆ ಒಳ್ಳೆ score ಬರುತ್ತೆ, there is no doubt. But ಆಶ್ಚರ್ಯ ಏನಂದರೆ ಭಾಳ ಜನ ಪೇಪರ್ ಒನ್ನಲ್ಲೇ ಸರಿಯಾಗಿ score ಮಾಡ್ತೀರಾ, ಪೇಪರ್ ಟೂದಲ್ಲಿ ಕಮ್ಮಿ score ಬರುತ್ತೆ ಭಾಳ ಜನದ್ದು. ಬಟ್ ಅದರಲ್ಲಿ score ಬರಬೇಕು, ಪೇಪರ್ ಟೂದಲ್ಲಿ ಒಳ್ಳೆ score ಬಂದ್ರೇ ನಿಮ್ಮ ನೌಕರಿ ಅನ್ನೋದು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ ಏನಪ್ಪ ಅಂದರೆ, ಇನ್ನೊಂದು ಲಾಸ್ಟ್ ಪಾಯಿಂಟ್ ಅಥವಾ ನಾಲ್ಕು ನಾಲ್ಕನೇ ಪಾಯಿಂಟು, ಟ್ರಾನ್ಸ್ಲೇಷನ್ದು ಮತ್ತೆ ಪ್ರಾಬ್ಲಮ್ ಆಯಿತು. ಒಪ್ತೀರಾ ಇದನ್ನ?
ಕೆ ಎಸ್ ಪರೀಕ್ಷೆಯಲ್ಲಿ ಏನಾಗಿತ್ತು, ಟ್ರಾನ್ಸ್ಲೇಷನ್ ಭಾಳ ಸಮಸ್ಯೆ ಇತ್ತು. ಇಂಗ್ಲೀಷಿಂದ ಕನ್ನಡಗೆ ಗೂಗಲ್ ಟ್ರಾನ್ಸ್ಲೇಟ್ ಮಾಡಿಬಿಟ್ಟಿದ್ರು, ಭಾಳ ಗಲೀಜಾಗ್ಬಿಟ್ಟಿತ್ತು. ಹಾಗಂತೇಳಿ ಪಿ ಡಿ ಒದಲ್ಲಿ ಎಲ್ಲ ಶುದ್ಧವಾಗಿತ್ತ ಟ್ರಾನ್ಸ್ಲೇಷನ್ ಅಂದರೆ ಇಲ್ಲೂ ಅಷ್ಟೊಂದು ಇರಲಿಲ್ಲ. ಕೆ ಎಸ್ ಲೆವೆಲ್ಗೆ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಇರಲಿಲ್ಲ, ಬಟ್ ಸಣ್ಣ ಪ್ರಮಾಣದಲ್ಲಿ ಇಲ್ಲೂ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಇದೆ. ಹಾಗಾದರೆ ಈಗ non H K P D O ಬರೆಯೋರಿಗೆ ನಾನು ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆ ಕ್ವಶನ್ ಅರ್ಥ ಆಗಿಲ್ಲ, ಆ ಶಬ್ದಗಳು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಇಂಗ್ಲೀಷ್ ವರ್ಷನ್ದಲ್ಲಿ ಅಲ್ಲೇ ಮಗ್ಗಲಾಗಿರುತ್ತೆ, ಅದನ್ನು ನೋಡ್ಕೋಬೇಕು ಅಂತ ಅರ್ಥ. ನಾನು ಈ ವಿಡಿಯೋ ಮಾಡೋ ಉದ್ದೇಶನೇ ಈ ಮಿಸ್ಟೇಕ್ಗಳು ನೀವು ಮಾಡಬಾರ್ದು ಅಂತ, ಅರ್ಥ ಆಯ್ತಾ? ಸೊ ಹೀಗಾಗಿ ಕನ್ನಡ ಟ್ರಾನ್ಸ್ಲೇಷನ್ದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಇಂಗ್ಲೀಷ್ ನೋಡಿ ನೋಡಿ ಅಲ್ಲಿ ನಿಮ್ಗೆ ಅರ್ಥ ಆಗ್ಬೋದು, ಸ್ವಲ್ಪ ಗೊತ್ತೇ ಇರುತ್ತೆ ಇಂಗ್ಲೀಷ್, ಅರ್ಥ ಆಯ್ತಾ? ಸೊ ಈ ನಾಲ್ಕು ಪಾಯಿಂಟ್ ನೆನ್ಪಿಟ್ಕೋತೀರಲ್ಲ. syllabus ಇನ್ನೊಂದ್ಸಲ ನೋಡ್ಕೊಳ್ಳಿ, ಈ syllabus ಎಲ್ಲ ಟಾಪಿಕ್ಗಳು ಕವರ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಂಚಾಯತ್ ರಾಜ್ಗೆ ತುಂಬಾ ಭಾಳನೇ ಅನಾಹುತ ಕ್ವಶನ್ಸ್ ಬರುತ್ತೆ, ಆ ಥರ ಏನೂ ಬಂದಿಲ್ಲ ನಮ್ಮ pdo H ಕೆದಲ್ಲಿ. ಸೊ ಹೀಗಾಗಿ ಅದ್ರ ಬಗ್ಗೆನೂ ಗಮನ ಇರಲಿ. ನೆಕ್ಸ್ಟ್ ಪೇಪರ್ ಟು ತುಂಬ ಆರಾಮ್ಸೆ ಮಾಡ್ಬೋದು. ನೀವು ಕರೆಕ್ಟಾಗಿ ಪ್ರಿಪ್ರೇಷನ್ ಮಾಡಿದ್ದೇ ಆದಲ್ಲಿ, ಸರಿಯಾಗಿ ಓದಿದ್ದೇ ಆದಲ್ಲಿ ನೀವು ಪೇಪರ್ ಟು ಆರಾಮ್ಸೆ score ಮಾಡ್ಕೊಳ್ಳಿ. ಹೈಯೆಸ್ಟ್ score ಮಾಡೋಕ್ಕೆ ಟ್ರೈ ಮಾಡಿ ಪೇಪರ್ ಟು. ನೆಕ್ಸ್ಟ್ ಟ್ರಾನ್ಸ್ಲೇಷನ್ದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಆ ಶ ಕೆಲ ಕೆಲವೊಂದು ಗೂಗಲ್ ಟ್ರಾನ್ಸ್ಲೇಷನ್ ಇರೋದ್ರಿಂದ ಶಬ್ದಗಳು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಇಂಗ್ಲೀಷ್ ವರ್ಷನ್ ಕಡೆನೂ ಕಣ್ಣಾಯಿಸ್ಬೇಕು. ಈ ಪಾಯಿಂಟ್ಸ್ಗಳು ನೆನ್ಪಿಟ್ಕೋತೀರಾ? ಎಸ್, ಆ ಕ್ವಶನ್ ಪೇಪರ್ ಯಾರಿಗೆ ಬೇಕೋ ಆ ನಂಬರ್ ಈ ನಂಬರಿಗೆ ವಾಟ್ಸಪ್ ಮಾಡೋದನ್ನು ಕೂಡ ಮರಿಬೇಡಿ. All right, thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.